ವೀಕ್ಷಕರೇ ನಮಸ್ತೆ. ಏನಪ್ಪಾ ಇದು ಬ್ಯಾಗ್ ಹಿಡ್ಕೊಂಡು ಬಂದ್ಬಿಟ್ಟಿದಾರಲ್ಲ ಅಂತ ನಿಮಗೆ ಡೌಟ್ ಬಂದಿರ್ಬೋದು. ಈ ಬ್ಯಾಗಿನ ನೆಗೆಟಿವ್ ಪಾಸಿಟಿವ್ ಡಿಸ್ಕಸ್ ಮಾಡಕ್ ಬಂದಿಲ್ಲ. ಇದು ಬಾಗ್ನ ಇದೆ ಆಕ್ಚುಲಿ. ಇದು ಭಾರತೀಯ ಜನತಾ ಪಾರ್ಟಿಯ ವಿಧಾನಸಭಾ ಕ್ಷೇತ್ರದ, ಹಾಸನ ವಿಧಾನಸಭಾ ಕ್ಷೇತ್ರದ ಪ್ರೀತಮ್ ಜಯಗೌಡರು ಡೊನೇಟ್ ಮಾಡಿರೋದೊಂದು ಬ್ಯಾಗ್. ಸೊ ಭಾಗಶಃ ಇವ್ರು ಮಾಡಿರೋದೇನ್ ತಪ್ಪಿಲ್ಲ. ಯಾಕೆ ಅಂದ್ರೆ ಈ ಬಾರಿ ಜನ ಕೈ ಹಿಡ್ದಿಲ್ಲ ಅಂದ್ರುವ ಜನರ ಕೈನ ಮರಿದನೆ ಹಿಡಿತಾ ಇದ್ದಾರೆ. ಆಸ್ ಯೂಶುವಲಿ ಮೊದ್ಲೆಲ್ಲ ಹೇಗೆ ಬಾಗ್ನ ಕೊಡ್ತಾ ಬರ್ತಿದ್ರೋ ಅವರು ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಇದ್ದಾಗ, ಈಗ ಅಡ್ಮಿನಿಸ್ಟ್ರೇಷನ್ ಇಲ್ಲ ಅಂದ್ರೂ ಕೂಡ ಜನರನ್ನ ಮರಿದನೆ ಅಫ್ಕೋರ್ಸ್ ನಾವು ಸರ್ವಿಸ್ಗೆ ಅಂತ ಇದೀವಿ, with the service motto on the society ಇದೀವಿ ಅನ್ನೋ ಉದ್ದೇಶನ ಜನಕ್ಕೆ ತಲುಪಿಸ್ತಾ ಇದ್ದಾರೆ ಮತ್ತೆ ನೆನಪ್ ನೆನಪಿಸ್ತಾ ಇದ್ದಾರೆ. ಸೊ ಇದ್ರಲ್ಲಿ ವಿಚಾರದಲ್ಲಿ ನೆಗೆಟಿವ್ ಅಂತ ನನ್ಗೆ ಏನು ಕಂಡು ಬರ್ತಾ ಇಲ್ಲ. ಬಟ್ ಏನಪ್ಪಾ ಅಂತ ಹೇಳಿದ್ರೆ, ಈ ಬ್ಯಾಗ್ನ ಕೊಡುವಾಗ ಎಲ್ಲಿ ನೀಡ್ ಇರುತ್ತೆ ಅಲ್ಲಿ ಕೊಡೋದು ಒಳ್ಳೇದು. ಸುಮ್ನೆ ಬಂದು ಎಲ್ಲಾರ ಮನೆಗೂ ಸೀದಾ ಹಿಂಗ್ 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 ಹಾಕೊಂಡು ಹೋಗ್ಬಿಡೋದು ಸರಿಯಾಗಲ್ಲ. ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಅವಶ್ಯಕತೆನ ಫುಲ್ಫಿಲ್ ಮಾಡ್ಕೊಡಿ. ಕಾರ್ಯಕರ್ತರಿಗೆ ನಾನು ವಿಚಾರ ತಲುಪಿಸ್ತಾ ಇದ್ದೀನಿ ಇದನ್ನ. ಅವಶ್ಯಕತೆ ಇರೋ ಕಡೆ ನೀವು ಫುಲ್ಫಿಲ್ ಮಾಡಿದಿರಿ, ಸುಮಾರು ಕಡೆ ಅದೇನೇನೋ ಇದು ಖಾತೆ ಪ್ರಮಾಣ ಅವೆಲ್ಲ ಮಾಡಿಸ್ಕೊಟ್ಟಿದ್ದೀರಿ, ಡಾಕ್ಯುಮೆಂಟ್ಸ್. ನೀವು ಕೆಲಸ ಮಾಡಿದಿರಿ ಅಂತಲ್ಲ, ಭಾಗಶಃ ಬೇರೆ ಪಾರ್ಟಿಯವರು ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟು ಮಾಡ್ತಾ, ಒಬ್ರಿಗಿಂತ ಒಬ್ರು ಕೆಲಸ ಮಾಡ್ತಾ ಇದ್ರೆ ಜನರಿಗೆ ಉಪಯೋಗ ಆಗುತ್ತೆ. ಯಾಕೆಂದ್ರೆ ಒಬ್ರನ್ನ ನೋಡಿ ಇನ್ನೊಬ್ರು ಮಾಡ್ಲೇಬೇಕಲ್ವಾ? ನನ್ನ ಉದ್ದೇಶ ಏನು, ಜನರಿಗೆ ಹೆಲ್ಪ್ ಆಗ್ಬೇಕಷ್ಟೇ. ನಾನೊಬ್ಬ ಜರ್ನಲಿಸ್ಟ್ ಆಗಿ ನಾನು ಹೇಳಲ್ಕೊಂದು ಇಷ್ಟಪಡೋದೊಂದೇನೆ, ಅವಶ್ಯಕತೆ ಎಲ್ಲಿ ಹೆಚ್ಚು ಹೇರಳವಾಗಿ ಅವಶ್ಯಕತೆ ಇದೆಯೋ ಅಲ್ಲಿಗೆ ಇದನ್ನ ತಲುಪಿಸೋದು ತುಂಬಾ ಒಳ್ಳೇದು. ಈ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ. ಮೊದಲೇ ನಾನು ಅಬ್ಸರ್ವ್ ಮಾಡಿದ್ದೆ. ಅವಾಗ ನಾನು ಈ ಒಂದು ಫೀಲ್ಡ್ಗೆ ಎಂಟ್ರಿ ಆಗಿರ್ಲಿಲ್ಲ, ಸೋಷಿಯಲ್ ಮೀಡಿಯಾ ಫೀಲ್ಡ್ಗೂ ಎಂಟ್ರಿ ಆಗಿರ್ಲಿಲ್ಲ, ಮೀಡಿಯಾ ಫೀಲ್ಡ್ಗೂ ಎಂಟ್ರಿ ಎಂಟ್ರಿ ಆಗಿರ್ಲಿಲ್ಲ. ಸೊ ಅವಾಗ ನಾನು ಮನಸ್ಸಲ್ಲಿರೋ ವಿಚಾರನ ಹೊರಗಡೆ ಹಾಕಕ್ಕಾಗ್ತಿರ್ಲಿಲ್ಲ. ನಾನು ನನ್ನ ಕಡೆಯಿಂದಾನೇ ಇವ್ರಿಗೊಂದು ಕೃತಜ್ಞತೆ ಇದೆ. ಬಟ್ ಹಾಗಂತ ಬೇರೆಯವ್ರು ಯಾರೋ ಮಾಡ್ತಾ ಇಲ್ಲ, ಇನ್ಯಾರೋ ಮಾಡ್ತಾ ಇಲ್ಲ ಅನ್ನೋ ಉದ್ದೇಶ ಇಲ್ಲ. ಅವ್ರವ್ರ ಕೈಯಲ್ಲಿ ಆಗೋ ಕೆಲಸ ಅವ್ರು ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ನನ್ನ ಉದ್ದೇಶ ಏನು, ಜನರಿಗೆ ಉಪಯೋಗ ಆಗಬೇಕು. ಎಲ್ಲಿ ಉಪಯೋಗ ಆಗ್ಬೇಕು, ಅವಶ್ಯಕತೆ ಇರೋ ಜಾಗದಲ್ಲಿ ಉಪಯೋಗ ಆಗ್ಬೇಕು. ಇಷ್ಟನ್ನ ಹೇಳಕ್ಕೆ ಅಂತ ಈ ವಿಚಾರನ ತಗೊಂಡೆ ಬಂಧುಗಳೇ, ಅದ್ ಬಿಟ್ರೆ ಇನ್ಯಾವುದೇ ವಿಚಾರ ಇಲ್ಲ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ನಮ್ಮ ಕಡೆಯಿಂದ, ನಮ್ಮ ಟೀಮ್ ಕಡೆಯಿಂದ ತಲುಪಿಸ್ತಾ ವಂದನೆಗಳು.